ಗೌರ್ಮೆಂಟ್ ಕಾರ್ಯಕ್ರಮ, ಗೌರ್ಮೆಂಟ್ ಕಾರ್ಯಕ್ರಮ ಅಂದ್ರೆ ಗೌರ್ಮೆಂಟ್ ಯಾರು ಸಾರ್ವಜನಿಕರಿಗೆ ಗೌರ್ಮೆಂಟ್
ಪರ್ಮಿಷನ್ ತಗೊಂಡ್ ಮಾಡಿ ಜೋರಾಗಿ ಮಾಡೋಣ.
ಮಾಡಿ ಮಾಡ್ತೀನಿ ಮಾಡಿ
ದಾಖಲೆ ಸರ್.
ಈಗ ಪರ್ಮಿಷನ್ ಹಾಕಲಿ, ಎಲ್ಲ ಸಂಘಟನೆ ಒಂದು ಇಂಟಿಮೇಷನ್ ಕೊಟ್ಬಿಟ್ಟು ಒಂದು ಮಾಡೋಣ. ಪರ್ಮಿಷನ್ ತಂದು DC
ಮಾಡಿ. DC ಅವ್ರು ಕೇಳ್ತಾರೆ, ಅವರ ಸೂಕ್ತ ರಕ್ಷಣೆ ಕೊಡಿ, ಅವ್ರಿಗೆ ಅನುಮತಿ ಕೊಟ್ಟಿದ್ದೀನಿ ಅಂದ್ರೆ ಕೊಡಿ, ನಾವು ಇದ್ದೀವಿ
ಸ್ಟೇಷನ್ ಒಂದು ಕೊಡಿ, DC ಒಂದು ಕೊಟ್ಬಿಟ್ಟು ಪರ್ಮಿಷನ್ ಮಾಡೋಣ.
ಇಲ್ಲ, ಎಲ್ಲಾರು ಹೋಗೋಣ ನಡ್ರಿ, DC ತಕ ಹೋಗೋಣ ಎಲ್ಲಾರು.
ನಿಮ್ ಪ್ರೊಟೆಕ್ಷನ್ಗೆ.
ಈಗ ನಾವು ಮನವಿ
ಹೋಗಿ.
ಸರ್ ಈಗ ಅಣ್ಣ ನಾಳೆ ಎಲ್ಲ
ಮಾಡ್ತಾ ಇದೀವಿ ಸರ್ ಅಷ್ಟೇ. ಈಗ ಸರ್ಕಾರದ
ಒಂದ್ 50,000
ನಾಳೆ ಎಲ್ಲ
ಕಾರ್ಯಕ್ರಮ
ಹೋಗೋಣ ನಡ್ರಿ.
ತಡೆ.
ನಾನು ಮಾಡ್ತಾ ರೀತಿ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಅದು ಸರಿ ಇಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅಷ್ಟೇ. ಹೌದು ಸರ್.
ಏನ್
ಈಗ ಅಣ್ಣ
ಇವತ್ತು ಸರ್, ಇವತ್ತು ಸರಿ ಇಲ್ಲ
ಮಾಡ್ತಾ ಇದ್ದೀರಿ ಆ ರೀತಿ ಇಲ್ಲ
ಈಗ ನಾಳೆಗೆ
ಬಿಡಿ.
ಸರ್ ಓಕೆ ಸರ್, ಓಕೆ
ಮಾಡಿ.
ಅಲ್ಲಿ
ಓಕೆ ಸರ್.
ಈಗ ನಿಮ್ಗೆ ಮುಂಚೆ ನಾನು ಹೇಳ್ದೆ ಬಿಡಿ ಸರ್, ಅಲ್ಲಿ ಏನು ನಿಮಗೆ ತೊಂದರೆ ಆಗ್ದಂಗೆ
ನಿಮ್ಮೊಂದು ಇವಾಗ ಕಂಪ್ಲೇಂಟ್ ಕೊಟ್ಟಿರ್ತೀವಿ ಸರ್, ನಿಮಗೆ ಕೊಟ್ಟಿರ್ತೀವಿ ಇವಾಗ.
ನಂದಲ್ಲಪ್ಪ,
ವ್ಯವಸ್ಥೆ ಮೇಂಟೈನ್ ಮಾಡ್ತಾರೆ,
ಅಲ್ಲ ಸರ್,
ನಾಳೆ
ಆಗ್ತಾ ಇದ್ದಾರೆ ತಾನೆ.
ಇವಾಗ ಕೊಟ್ಟಿವಿ ನಿಮ್ಗೆ ಕೆಲಸ ಸರ್.
ನೀವು ಅಲ್ಲೋ ಕೊಡಿ, ಅವ್ರ ಅರ್ಜಿ ಕೇಳ್ತಾರೆ ನಮ್ಗೆ, ಕೊಡಿ ಕೊಡಿ, ತೊಂದ್ರೆ ಇಲ್ಲ.
ನಾಳೆ ಹೋಗಿ ಕೊಡ್ತೀವಿ,
ಏ
ಈಗ ಇಲ್ಲಿ ನೀವು
ಇವತ್ತು ನಿಮ್ಗೊಂದು ಕೊಟ್ಟಿರ್ತೀವಿ.
ಕುಮಾರಣ್ಣ ಅಣ್ಣ, ಈಗ ನಾಳೆ ಬೇಗೂರ್ತು ಕಾನೂನು ಪ್ರಕಾರ ಎಲ್ಲ ಒಂದ್ ಸಣ್ಣದಾಗಿ ನಡೀತಾ ಇದೆ.
ತಗೊಳ್ಳಿ
ನಾಳೆಗೆಲ್ಲ ಸೇರ್ಕೊಂಡು ಅಲ್ಲಿ ತೀರ್ಮಾನ ಮಾಡ್ಬಿಟ್ಟು ಏನೋ ಒಂದ್ ಮಾಡೋಣ. ಏನಣ್ಣ? ಹಾ, ಪರ್ಮಿಷನ್ ತಗೊಂಡು ಪೊಲೀಸ್ ಪರ್ಮಿಷನ್ DYSP ಅವ್ರಿಗೆಲ್ಲ ಕೊಟ್ಟವ್ರ.
ಈ ಕೆಲಸ ಶುರು ಮಾಡ್ಬಿಡ್ತಾರೆ ಜಗಣ, ಕೆಲಸ ಶುರು ಮಾಡ್ಬಿಡ್ತಾರೆ.
ಕೆಲಸ ಶುರು ಮಾಡಬಾರ್ದು, ಅದಕ್ಕೂ ಓಡಾಡ್ತಾರೆ, ಅದಕ್ಕೆ ಕೆಲಸ ಶುರು ಮಾಡಿಸ್ಬಾರ್ದು.
ಸರ್,
ಈಗ ಎಲ್ಲಿಂದ ಬಂದಿತ್ತಪ್ಪ ಇದು?
ಕಳ್ಸಿ ಸರ್.
ಇಲ್ಲಿಂದನೇ ಸರ್ ಇವಾಗ ಸ್ಟಾರ್ಟ್ ಮಾಡವ್ರೆ.
ಇಲ್ಲೇ ಅಲ್ಲೂ ಗಲಾಟೆ ಸರ್, ಅಲ್ಲೂ
ತ್ಯಾಮಗಳಲ್ಲಿ ಆಗ್ಲೇ ಇಲ್ಲ,
ರಾಮಣ್ಣ ಗಲಾಟೆ ಆಗೈತೆ,
ತಡೆದವ್ರೆ,
ಹಾಕಿದಾರೆ ತಾನೆ, ನಡೆದೈತಾನೆ ಕೆಲಸ.
ಸ್ಟಾಪ್ ಮಾಡಿರ್ಬೋದು ಅಲ್ಲಿ.
ಎಲ್ಲ ಸ್ಟಾಪ್ ಮಾಡವ್ರೆ
ನೋಡ್ಕೊಂಬ ಹೋಗ್ರಿ.
ಅಲ್ಲಿ ಚಾಮುಂಡಿ ಮಾಡ್ತಾವ್ರೆ, ಅಲ್ಲಿ ಬೇಗೂರು ಹೋಗುತ್ತೆ.
ನಾನು ಅದೇ ನಿನ್ನೆನೂ ಹೇಳಿದ್ದೆ, ಇವತ್ತು ಹೇಳ್ತೀನಿ, ಹೋಗಿ. ನಾನು ಚಿಕ್ಕಬಳ್ಳಾಪುರದ ಕೆಲಸ, ನಾನು ಔಟ್ ಆಫ್ ಹಾಸ್ಪಿಟಲ್ ಮಾತಾಡ್ತಿಲ್ಲ, ರಾಜವಾಗಿ ರೈತರು ಮಾತಾಡ್ತಿದ್ದೀರಾ, ಮಾತಾಡ್ಸ್ಕೊ ಬನ್ನಿ. ರೈತರು ಗೂಟಾರ್ ಮಾತಾಡ್ತೀವಿ, ಕೇಳ್ಕೊ ಬನ್ನಿ. ನಾವು ವೈಯಕ್ತಿಕ ಮ್ಯಾಟರ್ ಅಲ್ಲ ಅದು ನಂದ.
ಸರ್. ಅದ್ ಮಾಡಿದೀವಿ ಸರ್ ಅದನ್ನ.
ಬಿಡಿ. ಈಗ ನಾವು ನಿಮ್ಗೊಂದು ಅರ್ಜಿ ಕೊಟ್ಟಿರ್ತೀವಿ, ನೀವು ಪ್ರೊಟೆಕ್ಷನ್ ಕೊಡ್ತೀರಾ, ಏನ್ ಕೊಡ್ತೀರಾ, ಅದು ಜವಾಬ್ದಾರಿ
ಆಯ್ತು ಕೊಡಿ, ತೊಂದರೆ ಇಲ್ಲ, ಆಯ್ತಾಯ್ತು ಮಾಡಿ,
ಕಂಪ್ಲೇಂಟ್ ಕೊಡೋಣ ಇಲ್ಲಿ ಲೋಕಲ್ ಆಗಿ
ನಿಮ್ದು ಆಯ್ತಾ ಸರ್. ಈಗ ಸರ್ DC ಸಿಕ್ಕಿರಲ್ಲ, ಅವಾಗ ಏನ್ ಮಾಡ್ತೀರಾ ನೀವು
ತೊಂದರೆ ಇಲ್ಲ. ಇದ್ದಾರೆ ತಹಸೀಲ್ದಾರ್ ತಾಲೂಕಲ್ಲಿ ಇಲ್ವಾ, ತಾಲೂಕು ಆಡಳಿತ ಇದ್ದಾರೆ ಇಲ್ವಾ, ಕೊಡಿ, ನೋ ಪ್ರಾಬ್ಲಮ್.
ಸರ್? ಎಲ್ಲಾರ್ಗೂ ಕೊಟ್ಟಿರ್ತೀವಿ, ಅಕ್ನಾಲಜ್ಮೆಂಟ್ ಕೊಡ್ತೀವಿ, ನಿಮ್ಗೂ ಕೊಡ್ತೀವಿ. ನಾಳೆ ಏನ ಕೆಲಸ ಮಾಡಿದ್ರೆ ನಾವಂತೂ ನೀವು ನಮ್ಗೆ ಮುಟ್ಟಿಸ್ತೀರೋ, ನಾವಂತೂ ಬಂದು ತಡೆಯೋದೆ.
ಅಲ್ಲ, ಕಂಪ್ಲೇಂಟ್ ಕೊಡಿ, ನಾಳೆ ಕೊಡ್ತೀವಿ ನಾವು.
ನಾಳೆ ಮಾತ್ರವಾಗಿ ಅಲ್ಲಲ್ಲ ಸರ್, ನಾನ್ ಹೇಳ್ತಾ ಇರೋದು ಈಗ ನಮ್ಮದೇ ನಾನ್ ಕೇಳ್ತಾ
ಅದು ನೋಡ್ಕೊಳ್ಳೋಣ ಬಿಡಿ.
ಬಿಟ್ಟಿದ್ರಂತೆ ಅಲ್ಲಿ ಇವರು ನಾನು ಮಾತಾಡೋದು ಸರ್.
ಬಸವರಾಜ ಮೆಂಬರ್ ಮಾಡಿದ್ದೀನಿ. ಏನಪ್ಪಾ ನಿಮ್ದು ಏನಿಲ್ಲ ಅಂತ ಇವರು ಇದ್ರು ನನ್ನ ಹತ್ರ.
ನಾನು ಅವಾಗ ಸಾಹೇಬ್ರಲ್ಲೇ ಇದ್ರು, ನಾನು ಹೇಳ್ದೆ ಆಟೋ ತಗೊಂಡ್ರೆ
ಎಲ್ಲೇ ನಿಮ್ಮ ಗ್ರಾಮ ಪಂಚಾಯತಿ
ಏ ಕುಮಾರಣ್ಣ,
ಪರ್ಮಿಷನ್ ತಗೊಳಕಿಲ್ವಾ ಅಂತ ಹೇಳಿ.
ಕೌನ್ಸಿಲ್ ಯಾರಪ್ಪ ನಿಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಇಬ್ರು ಬಂದಿಲ್ಲ, ಕಾಣಿಸ್ತಾ ಇಲ್ಲ.
ಈಗ ಬಸವರಾಜ್
ಹಾ, ಇಬ್ರು ಇದ್ರು.
ನಾವು ರೋಡ್ ಮೇಲೆಲ್ಲ
ಸರ್
ಯಾರಪ್ಪ
ಬರಲ್ಲ
ನಾವು ಏನು ಸ್ಟ್ರೈಕ್
ತಿನ್ನಲ್ಲ
ಬಿಡಿ ಸರ್, ರೋಡ್ ಮೇಲೆ ಯಾಕೆ ಬರಲ್ಲ?
ಮಾಡ್ತಾ ಇಲ್ಲ ಸರ್, ನಾವು
ಇನ್ನೇನಂತಾರೆ ಇದನ್ನ?
ರೋಡ್ ಮೇಲೆ
ಸುಮ್ಮನೆ ಮಾತುಕತೆಗೆ.
ಅಕ್ರಮ ಕೂಟ ಅಂತ ಕರೀತಾರೆ ಕಾನೂನಲ್ಲಿ ಇದನ್ನ.
ಬಿಡಿ ಸರ್, ಈಗ ಮಾಡಲ್ಲ ಅಂತ ಅಂದ್ಮೇಲೆ ಆಯ್ತಲ್ಲ ಬಿಡಿ ಅಲ್ಲಿ ಅದನ್ನ.
ಸರ್, ಮಾಡಲ್ಲ.
ಆ ಪ್ರಶ್ನೆ ಈಗ ನಿಮ್ಗಿನ ಮುಂಚೆ ನಾನು ಹೇಳ್ದೆ.
ನಡ್ರಿ ಪಂಚಾಯತಿ ನಡ್ರಿ, ಅಲ್ಲಿ ಫೋನ್ ಮಾತಾಡಿ.
ಅಲ್ಲ, ಅವ್ರು ಕೇಳ್ತಾ ಇರೋದು.
ಏನಾಗ್ಬಾರ್ದು.
ಹೋಯ್ತಲ್ವಾ? ಮತ್ತೆ ಅಂದ್ರೆ ಕಾನೂನು ಯಾರ ಕೈ ಎತ್ಕೊಳ್ಳೋಕ್ಕೂ ನಾವು ಬಿಡೋದಿಲ್ಲ ಸ್ವಾಮಿ. ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ನಿಲ್ಲಂಗಿಲ್ಲ, ಮಾಡಂಗಿಲ್ಲ. ಹೋಗ್ಬೇಕು, ಹೋಗ್ಬೇಕಷ್ಟೇ. ಇಲ್ಲ ಅಂದ್ರೆ ನಮ್ದಿದೆ ಹತ್ತಿ ಕರ್ಕೊಂಡು ಹೋಗ್ತೀವಿ. ಪ್ರಾಪರ್ ಆಗಿ ಬನ್ನಿ, ಮಾಡ್ತೀವಿ, ಯಾರು ಬೇಡ ಏನ.
ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಎಲ್ಲರ ಜೊತೆ ಮಾತಾಡಿ ಬರೋಷ್ಟರಲ್ಲಿ ಲೇಟ್ ಆಯ್ತು. ಸರಿ, ಓಕೆ, thank you.
ಆಯ್ತಪ್ಪ, ನಡ್ರಿ.
Okay,
ಕೆಲಸ ಮಾಡ್ರಲ್ಲ.
ನಮ್ಗೆ ತಾಮನ್ ಬಿಡ್ತೀರಾ ನೀವು?
ಅಲ್ಲಲ್ಲ, ನಾನು ಹೇಳಿದ್ದೀನಲ್ಲ ನಿಮ್ಗೆಲ್ಲ, ನಾನ್ ಮತ್ತೆ ಹೇಳೋದ್
ನೀವು
ರಾಜು ಹೇಳ್ದಾದ್ಮೇಲೆ ಆಯ್ತಲ್ಲ, ಸುಮ್ಮನೆ ಯಾಕೆ,
ಬೇಡ ಅಂದ್ರು.
ಅಷ್ಟೇಳಿ ನಮ್ಮನ್ನ ಯಾಕೆ ತಗೊಂಬರ್ತೀರಾ?
ಯಾಕೆ?
ಅವ್ರು ಹೇಳಿದ
ನೀವ್ಯಾಕೆ
ನೀವು ಸಪೋರ್ಟ್ ಮಾಡ್ಬೇಕು ದಯಮಾಡಿ.
ಹೌದಾ, ಹಂಗಿರಲ್ಲ.
ಪಂಚಾಯತಿಂದಲೇ ಒಂದು ರೆಗ್ಯುಲೇಷನ್ ಮಾಡಿ.
ಇವರೇ ಮಾಡಿ ನಡ್ರಿ. ಹಂಗಲ್ಲ ಕಣ್ರಿ, ಅಲ್ಲಿ ಕೊಟ್ಬಿಟ್ಟು ಅಲ್ಲಿಂದ ಕರ್ಸಿ ಹಾಕ್ತೀನಿ ನನಗೆ.
ಪರ್ಮಿಷನ್ ತಗೊಂಡು ಬಿಡಿ ಸರ್.
ನಾನು ಮಾತಾಡ್ತೀನಿ ಅವ್ರಿಗೆ, ಹಿಂಗ್ ಬಂದ್ರೆ ಮಾಡ್ತಾರಂತೆ ಅಂತ ಮುಂಜಾಗ್ರತೆ. ನನ್ನ SP message, SP information ಕೊಟ್ಟಿಲ್ಲ ನೀವು. ನಿಮಗೇನೋ ಮಾಹಿತಿ ಯಾರು ಹೇಳಿಲ್ಲ?
ನೀವು ಮಾತಾಡೋದು ಕರೆಕ್ಟ್ ಸರ್, ನೀವು ಹೇಳೋದು ಕರೆಕ್ಟ್ ಬಿಡಿ ಸರ್,
ಸ್ಟ್ರೈಕಿಗೆಲ್ಲ ಸರ್ ನಾವು ಮಾಡ್ತಾ ಇರೋದು
ಅಲ್ಲ ರೀ,
ಕಾನೂನು ಉಲ್ಲಂಘನೆ ಮಾಡೋದು ಬೇಡ.
ಮಾತುಕತೆ ಅಷ್ಟೇ ಸರ್. ಹಿಂಗ್ ಮಾಡೋಣ ಅಂತ ಮಾತುಕತೆಗೆ ಸೇರಿರೋದು ನಾವು.
ಮಾತುಕತೆ ಹಂಗಲ್ಲ. ಮನೆ ಸಂಬಂಧನ ಸಾವಿರ ಜನ ಬಂದ್ಬಿಡಿ ಸರ್, ಹತ್ರ ಇರ್ತೀನಿ ಬಂದ್ಬಿಡಿ. ಇಲ್ಲೇ ಬನ್ನಿ ಸರ್, ಹಂಗೆ ಮುಂದೆ ತಟ್ಟೆಕೆರೆ ಲೊಕೇಶನ್ ಅಲ್ಲಿ ಇದೆ, ಗ್ರೂಪಲ್ಲಿ ಇದೆ ಸರ್, ಫೋಟೋ ಹಾಕ್ತೀನಿ.